ರಾಮಾಚಾರಿ ಸೀರಿಯಲ್ನಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಅಭಿನಯ ಮಾಡಿ ಛಾಪನ್ನು ಮೂಡಿಸಿರುವಂಥ ಅದ್ಭುತವಾದ ಕಲಾವಿದೆ ಅಂತಲೇ ಕೂಡ ಇರ್ಬೋದು ನಮ್ಮ ಮೋನಾ ಗುಡ್ಡಮನೆಯವರು. ಎಂಥ ಅದ್ಭುತವಾದ ನಟಿ ಇನ್ನು ನೆನಪು ಮಾತ್ರ ಅಂದರೆ ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿ ಸುದ್ದಿ ಅಂತಲೇ ಹೇಳ್ಬೋದು. ಹಾಗೆ ನಿಜಕ್ಕೂ ಆಗಿರೋದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಈಗ ರಾಮಾಚಾರಿ ಇದು ಸಾಕಷ್ಟು ಅಭಿನಯ ಮಾಡಿ ಒಳ್ಳೆಯ ಹೆಸರು ಮಾಡಿದ್ರಿಂದ ಈಗ ಚಾರು ಅವರು ಈಗ ಸೀರಿಯಲ್ ಕೂಡ ಈಗ ಮುಕ್ತಾಯವಾಗ್ತಿದೆ. ಈ ಕಾರಣದಿಂದಾಗಿ ಈ ನಿಲ್ಲವಾಗಲಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಅವಕಾಶಗಳು ಕೂಡ ಈಗ ಅವರಿಗೆ ಒದಗಿ ಬರ್ತಿದೆ ಅಂತೆ. ಹಾಗಾಗಿ ಬೆಳ್ಳಿತೆರೆ ಕಡೆ ಈಗ ಮುಖ ಮಾಡಲಿದ್ದಾರೆ ಅಂತ ಹೇಳಲಾಗುತ್ತೆ. ಸೀರಿಯಲ್ ಲೋಕದಿಂದ ಸಂಪೂರ್ಣವಾಗಿ ನಿಲ್ಲವಾಗಲಿದ್ದಾರೆ ಚಾರು ಅವರು. ಅಂದರೆ ಮೋಹನ ಗುಡ್ಡಮನೆಯವರು ಸಂಪೂರ್ಣವಾಗಿ ಇನ್ನು ನೆನಪಾಗಿ ಮಾತ್ರ ಉಳಿಯಲಿದ್ದಾರೆ ಅಂತ ಕೂಡ ಈಗ ಸದ್ಯದ ಬರ್ತಾರಂತ ಮಾಹಿತಿಗಳು. ಹೀಗಾಗಿ ಚಿತ್ರ ಸೀರಿಯಲ್ ರಂಗದಿಂದ ಈ ನಿಲ್ಲವಾಗಲಿದ್ದಾರೆ. ರಾಮಾಚಾರಿ ಸೀರಿಯಲ್ ಅವರಿಗೆ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಕೊಡ್ತು. ಸುಮಾರು 1,500ಕ್ಕೂ ಅಧಿಕ ಎಪಿಸೋಡ್ಗಳು ಕೂಡ ಈ ಸೀರಿಯಲ್ ಮುಕ್ತಾಯ ಮಾಡಿಕೊಡ್ತು. ಏನೇ ಸೀರಿಯಲ್ ತುಂಬ ಯಶಸ್ವಿಯನ್ನು ಹಾದಿಯಲ್ಲೇ ಹೋಯಿತು ಅಂತಲೇ ಹೇಳ್ಬೋದು. ನಾಯಕ ಮತ್ತು ನಾಯಕಿ ಇಬ್ಬರು ಕೂಡ ಒಳ್ಳೆ ಬ್ರೇಕನ್ನು ಕೂಡ ತಂದು ಕೊಡ್ತು. ಇಂಥ ಅದ್ಭುತವಾದಂಥ ಅಭಿನಯ ಮಾಡಿದಂಥ ಈ ನಟಿ ಈಗ ನೆನಪಾಗಲು ಉಳಿಯಲಿದ್ದಾರೆ. ಆದರೆ ಬೆಳ್ಳಿತೆರೆಯಲ್ಲಿ ಈಗ ಅವಕಾಶಗಳು ಸಹ ಸುರಿಮಳೆನೇ ಬರ್ತದೆ. ಅದಕ್ಕಾಗಿ ಬೆಳ್ಳಿತೆರೆ ಕಡೆ ಈಗ ಮುಖ ಮಾಡಲಿದ್ದಾರೆ ಅಂತ ಸಹ ಸದ್ಯಕ್ಕೆ ಬರ್ತಂಥ ಮಾಹಿತಿಗಳು. ಆಗ ನೀವೇನಂತೀರ ಚಾರು ಬಗ್ಗೆ?